ಇರಪ್ಪ, ಎಲ್- ಎಲ್ರು ಎಲ್ರು ಇದೆ. ಇರಪ್ಪ.
ಇಂಥ ತಕ್ಷಣ ಅಂತ ಇವತ್ತು ತೋರಿಸ್ಕೊಂಡಿದ್ಯಾ ನೀನು?
ನಾವು ಇವಾಗ ನಾವು ಕೂಲಿ ಕಟ್ಕೊಂಡಿಲ್ಲಿ ರಜೆ ಹಾಕಿ ನಾವಿದ್ದಿದ್ದು ನಮ್ದು ವೇಸ್ಟೇ. ಹಾ, ಲೆಕ್ಕ ನಿಮ್ದು. ಹಾ.
ಶಿಷ್ಟಾಚಾರ ಉಲ್ಲಂಘಿಸಿ ಗ್ರಾಮ ಪಂಚಾಯಿತಿ ವಾರ್ಡ್ ಸಭೆ. ಮೂರು ವರ್ಷಗಳಿಂದ ಬೇಡಿಕೆ ಸಲ್ಲಿಸುತ್ತಿದ್ದರೂ ಕಾಮಗಾರಿಗಳಿಗೆ ಒಪ್ಪಿಗೆ ನೀಡಲು ಹಿಂದೇಟು. ಇದೊಂದು ಕುಗ್ರಾಮ. ಊರೆಲ್ಲ ಎಸ್ಸಿ ಎಸ್ಟಿಗಳು ವಾಸಿಸುತ್ತಿರುವ ಗ್ರಾಮದಲ್ಲಿ ಚರಂಡಿ, ರಸ್ತೆ ಮತ್ತು ಅಶ್ವತ್ಥಕಟ್ಟೆ ಹಾಗೂ ಮೂಲಭೂತ ಸೌಲಭ್ಯಗಳಿಗಾಗಿ ಕಳೆದ ಮೂರು ವರ್ಷಗಳಿಂದ ಬೇಡಿಕೆ ಸಲ್ಲಿಸುತ್ತಿದ್ದರೂ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಾ ಬರುತ್ತಿದ್ದಾರೆ. ಇಂದು ಗ್ರಾಮದಲ್ಲಿ ನಡೆಸಿದ ವಾರ್ಡ್ ಸಭೆಯಲ್ಲೂ ಗ್ರಾಮಸ್ಥರ ಮನವಿಗೆ ಕಿವಿಗೊಡದೆ ಕಾಟಾಚಾರಕ್ಕೆ ಸಭೆ ಮಾಡಿ ಎದ್ದು ಹೋಗಿದ್ದಾರೆಂದು ಪೂಜನಹಳ್ಳಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕು ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಪೂಜನಹಳ್ಳಿ ಗ್ರಾಮ ಹಿಂದುಳಿದ ಗ್ರಾಮವಾಗಿದ್ದು, ಇಲ್ಲಿ ಹೆಚ್ಚಿಗೆ ಎಸ್ಸಿ ಎಸ್ಟಿ ಜನಾಂಗದವರೇ ವಾಸ ಮಾಡುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿಗೆ ಕೂಗಳತೆ ದೂರದಲ್ಲಿರುವ ಈ ಗ್ರಾಮದ ಅಭಿವೃದ್ಧಿಗೆ ಪಂಚಾಯಿತಿಗೆ ಕಳೆದ ಮೂರು ವರ್ಷಗಳಿಂದ ಅರ್ಜಿ ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಗ್ರಾಮದಲ್ಲಿ ಚರಂಡಿ, ರಸ್ತೆ ದುರಸ್ತಿ, ಅಶ್ವತ್ಥಕಟ್ಟೆ ನಿರ್ಮಾಣದ ಜೊತೆಗೆ ಈ ಖಾತೆಗಳು ಶೀಘ್ರವಾಗಿ ಮಾಡಿಸಬೇಕೆಂದು ಮನವಿ ಸಲ್ಲಿಸುತ್ತಿದ್ದರೂ ನಿರ್ಲಕ್ಷ್ಯ ವಹಿಸುತ್ತಾ ಬಂದಿದ್ದಾರೆ. ಇದೇ ಗ್ರಾಮದ ಸದಸ್ಯಳು ಉಪಾಧ್ಯಕ್ಷಳಾಗಿದ್ದು, ಆಕೆಗೆ ನಿಧನರಾದ ಮೇಲೆ ಈ ಗ್ರಾಮವನ್ನು ಇನ್ನಷ್ಟು ನಿರ್ಲಕ್ಷ್ಯಕ್ಕೆ ಒಳಪಡಿಸಿದ್ದಾರೆ. ಗ್ರಾಮಸ್ಥರು ಮನವಿ ಮೇರೆಗೆ ಇಂದು ವಾರ್ಡ್ ಸಭೆ ಕರೆಯಲಾಗಿತ್ತು. ವಾರ್ಡ್ ಸಭೆಗೆ ಹಾಜರಾಗಿದ್ದ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ನಮ್ಮ ಬೇಡಿಕೆಗಳನ್ನು ಪುರಸ್ಕರಿಸದೆ ಕಾಟಾಚಾರಕ್ಕೆ ಸಭೆ ನಡೆಸಿ ಎದ್ದು ಹೊರಟು ಹೋಗಿದ್ದಾರೆಂದು ಮಾಜಿ ಸದಸ್ಯ ಗೋಪಿ ಆರೋಪಿಸಿದ್ದಾರೆ.
ನಾಳೆ ಗ್ರಾಮ ಸಭೆ ಅಂತ ಹಮ್ಮಿಕೊಂಡಿದ್ದಾರೆ. ಈ ಇವತ್ತಿನ ದಿನ ಏನು ವಾರ್ಡ್ ಸಭೆ ಅಂತ ತುರ್ತುವಾಗಿ ಏನು ಎರಡು ದಿನ ಮೂರು ದಿನದ ಹಿಂದೆ ಒಂದೇ ದಿವಸದಲ್ಲಿ ನಿನ್ನೆ ಕೊಟ್ಟಿರೋದು, ಇವತ್ತು ಹಂಗೆ ಬಂದಿರೋದು. ಬಂದಿದ್ದಾರೆ, ಸರಿ ಆಯಿತು, ಬರಲಿ. ಅದು ಊರಿನ ಬಗ್ಗೆ ಊರು ಮುಖಂಡರುಗಳೆಲ್ಲನೂ ಏನು ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರು ಹೇಳಿದ್ದಾರೆ. ಹಿಂದೆ ಆದಂಥ ಏನು ನಾವು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಿ. ಮೊನ್ನೆ ಏನು ಉಪಾಧ್ಯಕ್ಷರು ಏನು ತೀರ್ಕೊಂಡಿದ್ದಾರೆ, ಅವ್ರ ಪರವಾಗಿ ನಾವು ಕೆಲಸ ಮಾಡಿದೆ, ಅವ್ರ ಜೊತೇಲಿ ನಿಂತು ನಾವು ಕೆಲಸ ಮಾಡ್ತಿದ್ವಿ. ಊರಿನ ಮುಖಂಡರಿಗೆಲ್ರಿಗೂ ಗೊತ್ತು, ಊರಿನ ಗ್ರಾಮಸ್ಥರಿಗೆಲ್ರಿಗೂ ಗೊತ್ತು, ಅವ್ರ ಜೊತೇಲಿ ನಾವು ಕೆಲಸ ಮಾಡ್ತಿರೋದು. ಹಿಂದೆ ನಾವು ಕೆಲಸ ಏನು ಹತ್ತು ವರ್ಷದಿಂದ ಕೂಡ ಪ್ರತಿಯೊಂದು ಕೆಲಸನೂ ನಾವೇ ಮಾಡ್ಕೊಬಂದಿದ್ದೀವಿ. ಊರಿನ ಗ್ರಾಮಸ್ಥರನ್ನು ಬೇಕಾದರೆ ನೀವು ಮನೆ ಮನೆಗೂ ಭೇಟಿ ನೀಡಿ ಅದನ್ನು ತಿಳ್ಕೊಳ್ಳಿ, ಯಾರು ಮಾಡಿಸಿದ್ರು. ಏನೋ ರಸ್ತೆ ಕಾಮಗಾರಿ, ಚರಂಡಿ ಕಾಮಗಾರಿ, ಒಂದು ಪಂಚಾಯತಿ ಕಟ್ಟೆ ಅಂತ ಮಾಡಿದ್ವಿ, ಅದು ಫಸ್ಟೇ ಆಗಿದೆ. ಇನ್ನು ಸ್ವಲ್ಪ ಉಳಿಕೆ ಕಾಮಗಾರಿಗೆ ಅಂತೇಳಿ ಹಾಕ್ಕೊಂಡು ಅದನ್ನು ನಾವು ಕೆಲಸ ಮುಂದುವರ್ಸೋಕ್ಕೆ ಹೋಗಿದ್ದೀವಿ. ಹೋಗಿದ್ರೆ ಅವರು ನಮ್ಮ ಪಿ ಡಿ ಓರೇನೆ ಅವ್ರಿಗೇನು ವರ್ಗ ಒಂದು ಅಂದರೆ ಏನು, ಫಿಫ್ಟೀನ್ ಫೈನಾನ್ಸ್ ಅಂದರೆ ಏನು ಅನ್ನೋದು ನಮ್ಮ ಗ್ರಾಮಕ್ಕೆ ಗೊತ್ತಿರಲಿಲ್ಲ. ಅದು ನಮ್ಮ ಗ್ರಾಮದಲ್ಲೇ ಅವರು ತಿಳುವಳಿಕೆ ಕೊಟ್ಟು ಈ ಥರ ಏನೋ ಯಾರೋ ಹೇಳ್ಕೊಟ್ಟಿದಾರೋ ಗೊತ್ತಿಲ್ಲ, ಹೋಗಿದ್ದಾರೆ, ಕೊಟ್ಟಿದ್ದಾರೆ, ಕೊಡಲಿ, ಸಂತೋಷ. ಏನಂತ ಈ ಇವಾಗ ಏನು ನಮ್ಮ ಉಪಾಧ್ಯಕ್ಷರು ಏನಿದ್ರು ಅವ್ರು ತೀರ್ಕೊಂಡಾಗ ನಮಗೆ ತಿಳಿಸ್ಬೇಕು ಅಂತ ಹೇಳ್ಕೊಂಡು ಇದು ಮಾಡಿದ್ದಾರೆ. ಅದು ಮಾಡಿದಾಗ ನಾವು ಇದೇನು ಸೈನ್ ಹಾಕಬೇಕು, ಇದನ್ನು ನಾವು ಕೆಲಸ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ, ಊರು ಮಟ್ಟದಲ್ಲಿ ಯಾರಿಗಾನ ಒಬ್ಬರಿಗೆ ನಾವು ಯಾರು ಕಾಂಟ್ರಾಕ್ಟ್ದಾರ ಕೊಟ್ಟು ನಾವು ಕೆಲಸ ಮಾಡಿಸ್ತೀವಿ, ಅದು ನೀವು ಅಪ್ರೂವಲ್ ಕೊಡಿ ಅಂತ ನಾವು ಹೇಳಿದ್ರು ಕೂಡ ನಾನು ಇಲ್ಲ, ನಿಮ್ಮ ಗ್ರಾಮದಲ್ಲಿ ಮಾಡಬೇಡ ಅಂತ ಹೇಳಿದ್ದಾರೆ, ಹಂಗೆ ಹೇಳಿದ್ದಾರೆ ಹಿಂಗೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಸುಮಾರು ಸರಿ ಮೀಟಿಂಗಲ್ಲೂ ಕೂಡ ಚರ್ಚೆ ಆಗಿದೆ ಇದ್ರ ಬಗ್ಗೆನೇ. ಇರೋ ಮೆಂಬರ್ಗಳು ಕೂಡ ಮೀಟಿಂಗಲ್ಲಿ ಚರ್ಚೆ ಮಾಡಿ, ಯಾಕಂದರೆ ಹತ್ತು ವರ್ಷದಿಂದ ಅವ್ರು ಮಾಡ್ಕೊ ಬಂದಿದ್ದಾರೆ. ಅವ್ರ ಅಂಥದ್ದು ಏನಾಯ್ತು, ಅದೇ ಏನಾದರೂ ಕೂಡ ಹಿಂದೆ ಏನು ಪರ ವಿರೋಧ ಅಂತ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟು ಬಿಟ್ಟರೆ ಇನ್ನೇನು ಆಗ್ತಾ ಇಲ್ಲ, ಕೆಲಸ ಏನೂ ಆಗಲಿಲ್ಲ. ಇಲ್ಲಿರೋದೇನೆಂದರೆ ಅಕಸ್ಮಾತ್ ಪಂಚಾಯತಿ ಹತ್ರ ಬಂದು ನಿಮಗೆ ಸೈನ್ ಸೈನ್ ಹಾಕಿ ಅಪ್ರೂವಲ್ ಕೊಡಿ ಅಂತ ನಾವು ಕೇಳಿದಾಗ ನೀವು ಅಲ್ಲಿ ಅಷ್ಟು ಬಾರಿ ನಾವು ಬಂದು ಕೇಳಿದ್ರು ಕೂಡ ನೀವು ಸೈನ್ ಹಾಕಿ ಅಪ್ರೂವಲ್ ಕೊಟ್ಟಿಲ್ವಲ್ಲ, ಇವಾಗ ಈಗಾದರೂ ಕೊಡಿ, ಜನ ಮುಂದೆ ಕೊಡಿ, ಜನ ಎಲ್ಲನೂ ಇವತ್ತು ಕೂತಿದ್ದಾರಲ್ಲ ಅವ್ರ ಮುಂದೆ ಅಪ್ರೂವಲ್ ಕೊಡಿ ಅಂತ ನಾವು ಮುಂದೆ ಇಟ್ಟಿದ್ದೀವಿ. ಅಷ್ಟು ಬಿಟ್ಟರೆ ಇನ್ನು ಬೇರೆ ಏನಿಲ್ಲ. ಅದು ಸಿ ಸಿ ರಸ್ತೆದು ಒಂದು ಒಂದೊಂದು ಲಕ್ಷ ಒಂದು ಐವ ಒಂದು ಎಪ್ಪತ್ತೈದು ಸಾವಿರ ಅಂತ ಹೇಳ್ಬಿಟ್ಟು ಮೂರು ವರ್ಕು, ಅಂದರೆ ಒಂದೇ ಜಾಗದಲ್ಲಿ ಮೂರು ಸ್ಟೆಪ್ಪು, ಸ್ಟೆಪ್ ಬೈ ಸ್ಟೆಪ್ ಆ ಥರ ಮೂರುವರೆ ಲಕ್ಷ ಅಂತ ಇದೆ ಒಂದ್ರದ್ದು. ಇನ್ನೊಂದು ಪಂಚಾಯತಿ ಕಟ್ಟೆ ಅಂತ ಹೇಳ್ಬಿಟ್ಟು ಉಳಿಕೆ ಕಾಮಗಾರಿ ಅಂತ ಒಂದು ಒಂದು ಲಕ್ಷ ರೂಪಾಯಿ ವರ್ಕ್ ಅದು. ಇನ್ನೊಂದು ಹೊಸದಾಗಿ ಮಾಡಬೇಕಾಗಿರೋಂಥದ್ದು ಚರಂಡಿದು, ಅದು ಒಂದು ಲಕ್ಷ ರೂಪಾಯಿ.
ಒಟ್ಟಿನಲ್ಲಿ ಇಬ್ಬರ ಜಗಳದಲ್ಲಿ ಊರು ಬಡವಾಯಿತು ಎನ್ನುವಂತಾಗಿರುವ ಪೂಜನಹಳ್ಳಿ ಗ್ರಾಮದ ಅಭಿವೃದ್ಧಿ ಮರೀಚಿಕೆಯಾಗಿದ್ದು, ಮೇಲಧಿಕಾರಿಗಳಾದರೂ ಮಧ್ಯಪ್ರವೇಶಿಸಿ ಅನುದಾನ ಒದಗಿಸಿ ಗ್ರಾಮದ ಅಭಿವೃದ್ಧಿಗೆ ಅನುದಾನ ಒದಗಿಸುತ್ತಾರಾ ಇಲ್ಲ ಕಾದು ನೋಡಬೇಕಿದೆ.
ಇಂಥ ಅಧ್ಯಕ್ಷ ಅಂತ ಇವತ್ತು ತೋರಿಸ್ಕೊಂಡಿದ್ಯಾ ನೀನು? ಅಲ್ಲ, ಇಂಥ ಅಧ್ಯಕ್ಷ ಅಂತ ನೀನು ಇವತ್ತು ತೋರಿಸ್ಕೊಂಡಿದ್ಯಾ ನೋಡಿ ನೀನು. ಡೆವಲಪ್ಮೆಂಟ್ ಅಧಿಕಾರಿ ಅಲ್ವಾ ನೀವು? ಬನ್ನಿ ಸರ್, ಬನ್ನಿ ಸರ್, ಬನ್ನಿ. ನಮ್ಮ ಇವ್ರಿಗೆ ಒಂದು ಬೈಸ್ ಕಟ್ಕೊಂಡು ಕಳಿಸಿ ಇವ್ರನ್ನ. ಆಯ್ತು, ಏನು ಏನು ಮಾಡ್ತಾರೋ ಮಾಡ್ಲಿ, ಬೈಸ್ ತಗೊಂಡು ಕಳಿಸಿ ಇವ್ರನ್ನ.
అదేం డిక్లేర్ అవ్వాలంటే అవుతుందా? వాళ్ళు ఎస్టిమేట్
ಕುತ್ಕೊಳ್ಳಿ ಅಲ್ಲಿ.
ಏನಿದು ಏನು?
ಅಲ್ಲ, ಕುತ್ಕೊಳ್ಳಿ ಅಲ್ಲಿ. ಇವಾಗ ಸಾಲು ಮಾಡ್ತೀರಾ ಹೋಗಲ್ವಾ? ಸಾಲು ಮಾಡ್ತೀರಾ ಹೋಗಲ್ವಾ? ಸಾಲು ಮಾಡ್ತೀರಾ ಹೋಗಲ್ವಾ?
ನನ್ನ ಅಡ್ಡ.